Rashtrabhakta YouTube ಚಾನಲ್ಗೆ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಇತರರಿಗೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ಕತ್ತೆಗೂ ಬಂತು ಒಂದು ಕಾಲ, ಕೇಳಿದಿರಲ್ಲ ಈಗಾದೆ? ಹೌದು, ಕತ್ತೆ ಹಾಲಿಗೆ ಈಗ ಮಾರುಕಟ್ಟೆಯಲ್ಲಿ ಭಾರಿ ಬೇಡಿಕೆ. ಕತ್ತೆ ಹಾಲು 10 mlಗೆ 100 ರೂಪಾಯಿ. ಆದರೆ 1 ಲೀಟರ್ ಹಾಲನ್ನು ನೀವು ಖರೀದಿಸಿದ್ರೆ 2500ರಿಂದ 3500ಕ್ಕೆ ಈ ಕತ್ತೆ ಹಾಲು ಮಾರುಕಟ್ಟೆಯಲ್ಲಿ ಸಿಗುತ್ತೆ. ಈ ಕತ್ತೆಯನ್ನು ಮನೆ ಮನೆಗೆ ತಂದು ನಿಮ್ಮ ಕಣ್ಣೆದುರಿಗೆ ಕತ್ತೆ ಹಾಲನ್ನು ಕರೆದು ಕೊಡ್ತಾರೆ. ಹಂಗೆ ಕೊಟ್ಟರೆ 10 mlಗೆ 100 ರೂಪಾಯಿಗಳನ್ನು ತಗೋತಾರೆ. ಈಜಿಪ್ಟಿನ ರಾಣಿ ಕ್ಲಿಯೋಪಾತ್ರ ಕತ್ತೆ ಹಾಲಲ್ಲಿ ಪ್ರತಿದಿನ ಸ್ನಾನ ಮಾಡ್ತಿದ್ಲಂತೆ. ಅವಳ ಈ ಸೌಂದರ್ಯ ಮತ್ತು ಯೌವನದ ಗುಟ್ಟು ಈ ಕತ್ತೆ ಹಾಲಿನ ಸ್ನಾನ ಆಗಿತ್ತಂತೆ. ಅವಳು ಬರೋಬ್ಬರಿ 800 ಕತ್ತೆಗಳನ್ನು ಸಾಕಿದ್ಲಂತೆ. ಹಾಗೆಯೇ ಕತ್ತೆ ಹಾಲಿನಿಂದ ಮಾಡಿದ ಸ್ನಾನದ ಸೋಪುಗಳು ಮಾರುಕಟ್ಟೆಯಲ್ಲಿ ಸಿಗ್ತವೆ. ಪ್ರತಿ ಸೋಪಿನ ಬೆಲೆ ಅಂದಾಜು 300ರಿಂದ 500 ರೂಪಾಯಿಗೆ ಮಾರಾಟವಾಗ್ತದೆ. ಈ ಕತ್ತೆ ಹಾಲು ಔಷಧಿ ಗುಣವನ್ನು ಹೊಂದಿದೆ ಮತ್ತು ಈ ಕತ್ತೆ ಹಾಲು, ಈ ಕತ್ತೆ ಇದೆಯಲ್ಲ, ಇದು ಲಕ್ಷ್ಮಿಯ ವಾಹನವೂ ಹೌದಾಗಿದೆ. ಸಬ್ಸ್ಕ್ರೈಬ್ ಮಾಡಿ Rashtrabhakta YouTube. ನಮಸ್ಕಾರ.